ಹೌದು, ಬಹಳ ಇಂಪಾರ್ಟೆಂಟು. ಮತ್ತೆ ನನ್ನ ನೆಕ್ಸ್ಟ್ ಫೋಕಸ್ ಇರೋದೇ ಅದ್ರ ಮೇಲೆ. ನಾನು ಇವಾಗ ಫುಲ್ಲು ವರ್ಕ್ ಮಾಡ್ತಾ ಇರೋದು ಅದರಿಂದನೇ. ಒಂದು ಸಣ್ಣದಾಗಿ ಎತ್ಕೊಳ್ಳೋಣ, ಒಂದು ಬರ್ಡೇ ಫಂಕ್ಷನ್ ಮಾಡ್ತೀವಿ ಅಂತ ತಿಳ್ಕೊಳ್ರಿ. ಒಂದು ಬರ್ಡೇ ಫಂಕ್ಷನ್ ಮಾಡಿದಾಗೇನೆ ನಮ್ಮ ಫ್ರೆಂಡ್ಸ್ ಏನೇ ಬಂದ್ಬಿಟ್ಟು ನಮ್ಮ ಮೇಲೆ ಅಂದ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಏನೋ ಬಿಡೋ ಮಗಲೇ, ನಾವು ಕೇಳಿ ಡ್ರಿಂಕ್ಸ್ ಒಂದು ಅವ್ನು ಕೊಟ್ಟಿದ್ದೊಂದು, ಏನು ಏನ್ ಮಟನ್ ಚೆನ್ನಾಗಿರಲಿಲ್ಲ ಅಂತ. ಅರ್ಥ ಮಾಡ್ರಿ, ಸಿಂಪಲ್ ಒಂದು ಬರ್ಡೇ ಫಂಕ್ಷನ್. ಅದೇ ರೀತಿ ಒಂದು ಮದುವೆ ಫಂಕ್ಷನ್ ಅಂತ ಎತ್ಕೊಂಡಾಗ ನಮ್ಮ ಸಂಬಂಧಿಕರು ಅವ್ರ ಸಂಬಂಧಿಕರು ಅಂತ ಒಂದ್ ಇಬ್ಬರನ್ನ ಸಂಬಂಧಿಕರು ಕರ್ಸ್ತೀರಿ, ಒಂದಷ್ಟು ಜನ ಬರ್ತಾರೆ. ಅಲ್ಲೂ ಅಷ್ಟೇನೆ, ಏನ್ ಒಡವೆ ಇದು ಕಮ್ಮಿ ಐತೆ ಈ ತರ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆ ಕಾರಣಕ್ಕೆ ಇದು ಎಲ್ಲದಕ್ಕೂ ಮೀರಿರೋದು. ಇವಾಗ ನಾವು ಮಾಡ್ತಾ ಇರೋದು ನ್ಯಾಷನಲ್ ಲೆವೆಲ್ ಹಿಟ್ಟಾಗುತ್ತೆ ಇದು, ಬರ್ದಿಕೊಳ್ಳ್ರಿ ಈ ಸಲ ರೇಸ್ ಅಂತೂ. ಅದಕ್ಕೋಸ್ಕರ ಪ್ರಿಪ್ರೇಷನ್ ಹೆಂಗ್ ನಡೀತೈತೆ ಅಂತಂದ್ರೆ ಎಲ್ಲ ನೀಟ್ ಅಂಡ್ ಕ್ಲಿಯರ್ ಆಗೈತೆ. ಆಮೇಲೆ ಹೋದ್ಸಲಿ ಏನ್ ಮಾಡಿದ್ದೆ ಅಂದ್ರೆ, ನಾನು ಸ್ಟಾರ್ಟಿಂಗ್ ಆಗಿರೋ ಕಾರಣಕ್ಕ ಊಟದ್ದು ವ್ಯವಸ್ಥೆ ನಾವೇ ಮಾಡಿದ್ರಿ. ಈ ಸಲ ಏನಾಗೈತೆ ಅಂದ್ರೆ ಸುಮಾರು ಜನ ಬಂದು ನಾವೇ ಮಾಡ್ತೀರಿ ನಾವೇ ಹಾಕ್ತೀರಿ ಅನ್ನೋದು ಸುಮಾರು ಕೇಳಿ ಬರ್ತೈತೆ. ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ನಾನ್ ವೆಜ್ ಮಾಡೋರು ಇಲ್ಲ ವೆಜ್ ಮಾಡಾಕೋರು ಏನಾದ್ರೂ ಇರ್ಲಿ, ಇಲ್ಲ ಒಂದ್ ಚಿತ್ರಾನ್ನ ಪುಳಿಯೋಗರೆ ಕೊಡೋರು ಇರ್ಬೋದು, ಇಲ್ಲ ಒಂದ್ ಪಾಯಸ ಊಟ ಹಾಕೋರು ಇರ್ಬೋದು, ಯಾವುದೇ ಊಟ ಇರ್ಬೋದು. ಈ ಜಾತ್ರೆಗಳೆಲ್ಲ ಅಂಚತ್ರ ಅಂತ ಹಾಕ್ತಾರೆ ಗೊತ್ತಾ ನಿಮ್ಗೆ? ಅಂದ್ರೆ ಅಲ್ಲಲ್ಲಲ್ಲಿ ಪೆಂಡಲ್ಗಳು ಹಾಕಿ, ಇಲ್ಲ ಅವ್ರ ಫೋಟೋಗಳು ಹಾಕಿ, ಅವ್ರು ಇಂಥ ಊರವ್ರು ಅಂತ ಹೇಳಿ ಊಟಗಳು ಹಾಕೋ ವ್ಯವಸ್ಥೆ ಈ ಸಲ ನಡೀತೆ. ಈ ಸಲಿಯಿಂದ ಇದು ಪರ್ಮನೆಂಟ್ ಆಗಿ ನಡೀಲಿ ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇವಾಗ ಕೆಲವ್ರಿಗೆ ಒಂದು ಆಸೆ ಇರ್ತೈತೆ, ಅಪ್ಪ ನಾವೇ ನಮ್ ಕೈಯಾರ ಊಟ ಹಾಕಿದ್ರೆ ನಮ್ಗೊಂದ್ ನೆಮ್ಮದಿ ಅಂತ. ಇವಾಗ ನಾವು ಮಾಡ್ತಾ ಇರೋದು ಏನೋ ಸೇವೆ, ಇದು ಅರ್ಥ ಮಾಡೋಣ, ದನ ಕರ ಉಳಿಬೇಕಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಆಮೇಲೆ ಯಾವುದೇ ಕಾರಣಕ್ಕೂ ಹೇಳ್ತಾ ಇದೀನಿ ನೋಡ್ರಿ, ಹೋದ್ ಸಲಿನೂ ನಾನು ಹಂಗೆ ಮಾಡಿದ್ದು, ಈ ಸಲಿನೂ ಹಂಗೆ ಮಾಡ್ತಾ ಇರೋದು, ಮುಂದಕ್ಕೂ ಅದು ಹಿಂಗೆ ನಡ್ಕೊಂಡು ಹೋಗುತ್ತೆ. ಈ ಷಡ್ಯಂತ್ರಗಳು ಮಾಡೋದು, ಆಮೇಲೆ ಈ ರೇಸ್ ಇಂದ ಇದು ಏನೋ ರೈತರು ಹಾದಿ ತಪ್ತಾವ್ರೆ, ಕೆಟ್ಟೋಗ್ತಾವ್ರೆ ಅಂತ ಹೇಳೋದು ಅವಿವೇಕಿಗಳು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ರೇಸ್ ಅನ್ನೋದು ಒಂದೇ ಒಂದು ಕಾನ್ಸೆಪ್ಟ್ ಇಲ್ಲ ಅಂದ್ರೆ ಎಷ್ಟೋ ಮನೆಯಲ್ಲಿ ದನಗಳಿರಲ್ಲ. ಆಮೇಲೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಮನೆ ಹತ್ರ ಕಟ್ಟಾಕಿ ಎರಡು ಕುರಿ ಸಾಕ್ತಾನೆ ಒಬ್ಬ, ಇನ್ನ ಒಬ್ಬ ಮಂದೆ ಹಿಡ್ಕೊಂಡು ಹೋಗಿ ಸಾಕ್ತಾನೆ. ಆಮೇಲೆ ಹೇಳ್ತಾರೆ ಕೆಲವರು, ಮಂದೆ ಸಾಕಿರೋನ್ ಗ್ರೇಟು, ಇಲ್ಲಿ ಎರಡು ಕುರಿ ಸಾಕಿರೋನ್ ಇವ್ನ್ ಯಾರು ಅಂತ. ಸಿಂಪಲ್ ಆಗಿ ಒಂದ್ ಹೇಳ್ತೀನಿ ಕೇಳ್ರಿ, ಎರಡು ಕುರಿ ಸಾಕಿರ್ತಾನೆ ನೋಡ್ರಿ ಮನೆ ಹತ್ರ, ಜೋಳ ಕೊಡ್ತಾನೆ, ಅದ್ರಿಗೆ ಏನೇನ್ ಬೇಕು ಸಪ್ಲಿಮೆಂಟ್ಸ್ ಬೂಸ ಎಲ್ಲ ಕೊಡ್ತಾನೆ. ಹೊರಗಡೆ ಇಟ್ಕೊಂಡು ಹೋಗ್ತಾನೆ ನೋಡ್ರಿ, ಮಳೆ ನೀರ್ ಕುಡಿಬೇಕು, ಹುಲ್ಲು ಮೇಯ್ಬೇಕು. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ರಿ, ಅವ್ರು ಸಾಕ್ತಾ ಇರೋದು ಕುರಿನೇ, ಇವ್ರು ಸಾಕ್ತಾ ಇರೋದು ಕುರಿನೇ. ಖರ್ಚು ವೆಚ್ಚ ಅಂತ ಬಂದವಾಗ ಯಾವ್ದು ಕಾಣಿಸುತ್ತೆ ನಿಮ್ಗೆ? ಬಟ್ ಅವ್ನ ಮನೇಲಿ ಸಾಕೋನೇ ಅಲ್ಲ ಅನ್ಬಿಟ್ರೆ ಎಷ್ಟು ಅವಿವೇಕತನ ಐತೆ ನೋಡ್ರಿ. ಅಪ್ರಿಸಿಯೇಷನ್ ಮಾಡ್ರಿ, ಅವ್ರದ್ದು ಅಪ್ರಿಸಿಯೇಷನ್ ಅವ್ರಿಗಿರುತ್ತೆ, ಇವ್ರ ಅಪ್ರಿಸಿಯೇಷನ್ ಇವ್ರಿಗಿರುತ್ತೆ. ನಾನು ಎಕ್ಸಾಂಪಲ್ ಕೊಟ್ಟಿದ್ದು ಇದೇ ರೀತಿ ದನಗಳಲ್ಲೂ ನಡೀತಾ ಐತಿ. ಇವಾಗ ಅವ್ನ ಯಾರೋ ಒಂದ್ ಹುಡುಗ ವಿಡಿಯೋ ಮಾಡ್ತಾನೆ, ವರ್ತೂರು ಸಂತೋಷ್ ಹೋಗಿ ಅಲ್ಲಿ ಇಲ್ಲಿ ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅಂತವ್ರೆ ಅಂತ. ಮಗು ನಾನ್ ಜೈ ಹಳ್ಳಿಕಾರ ಅಂತ ಹೇಳ್ದ್ಮೇಲೆ ನೀನ್ ಮನೇಲಿ ಇರೋದು ಹಳ್ಳಿಕಾರ ಅಂತ ಮೋಸ್ಟ್ಲಿ ನಿನ್ ಗೊತ್ತಿರ್ಬೋದು. ನಾಟಿ ದನ ಅಂತ ಸಾಕಿದೀರಾ ನೀವು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ ತಾತನೂ ಸಾಕಿದ್ದ, ನಮ್ಮ ಅಪ್ಪನೂ ಸಾಕಿದ್ದ. ಇವತ್ ಏನಂತಂದ್ರೆ ಕಣ್ಣು ಕಾಣಿಸ್ತು ಅಂತ ಅನ್ಬಿಟ್ಟು ನಾಲ್ಕು ಜನ ಬಂದು ಅಪ್ರಿಸಿಯೇಷನ್ ಮಾಡ್ತಾರೆ ಅನ್ಬಿಟ್ಟು ಇನ್ನೊಬ್ಬನ ಕೆಳಗಾಕಿ ನೀನ್ ಬೆಳೆಯೋ ಅವಶ್ಯಕತೆ ಇಲ್ಲ. ನಾನ್ ಎಲ್ಲಿನೂ ಯಾರ ಬಗ್ಗೆನೂ ನಾನು ಟೀಕೆ ಮಾಡಿಲ್ಲ ಇವತ್ತವರೆಗೂ, ಯಾರ ಹೆಸರುಗಳು ಎತ್ಕೊಂಡು ನಾನು ಮಾತಾಡಿಲ್ಲ. ಸಿಂಪಲ್ ಎಕ್ಸಾಂಪಲ್, ಆ ಹುಡ್ಗನ ಹತ್ರ ಒಂದ್ 20-30 ದನ ಐತೆ, ಹೋಗ್ತಾನೆ ಮೇಯಿಸ್ತಾನೆ. ನಾನು ಅವ್ನ ಮನೆ ಹತ್ರಕ್ಕೆ ಹೋಗಿಲ್ಲ ಅಂತ ಹೇಳ್ತಾನೆ ಆ ಹುಡ್ಗ. ದಿನ ನಮ್ ಎತ್ತುಗಳ ಖರ್ಚೆಷ್ಟು, ಯಾರೇ ಇರ್ಬೋದು ಶೋಕಿ ವರಿ ಸಾಕ್ತಕ್ಕಂಥ ರೈತರು ಸ್ಪೆಷಲ್ ಟ್ರೀಟ್ಮೆಂಟ್ ಅದಕ್ಕ ಒಂದ್ ಹಾಲು ಕೊಡೋದಿರ್ಬೋದು, ಬೆಣ್ಣೆ ಕೊಡೋದಿರ್ಬೋದು, ಮುದ್ದೆ ಕೊಡೋದಿರ್ಬೋದು, ಮೊಸರು ಕೊಡೋದಿರ್ಬೋದು, ಬೂಸ ಹಾಕೋದಿರ್ಬೋದು, ಹುಲ್ಲು ಹಾಕೋದಿರ್ಬೋದು, ಅದ್ರ ಕೆಳಗಡೆ ಶಾಖವಾಗಿ ನೋಡ್ಕೊಳೋದಿರ್ಬೋದು, ಸುಮಾರು ಖರ್ಚುಗಳೈತೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಮೆರೆಯೋ ಎತ್ತು ಹೆಂಗಂದ್ರೆ ರಾಜನ್ ತರ, ಈ ಮಾಮೂಲಿ ದನ ಈ ದುಡಿಯೋರ್ ತರ ದುಡಿತವೆ, ಅರ್ಥ ಮಾಡ್ರಿ. ಅದಕ್ಕನ್ಬಿಟ್ಟು ಇವ್ರ ಗ್ರೇಟು ಅವ್ರು ಕಮ್ಮಿ, ಅವ್ರ ಗ್ರೇಟು ಇವ್ರ ಕಮ್ಮಿ, ಇದ್ಯಾರಲ್ಲಿ ಏನೂ ಇಲ್ಲ. 100 ಮಂದಿ ಹಸುನಲ್ಲಿ ಒಂದು ಒಳ್ಳೆ ಕರುನ್ ಸೆಲೆಕ್ಟ್ ಮಾಡೋನೆ ಕಿಂಗ್ ಮೇಕರ್. ಅದನ್ನ ತಕೊಂಬಂದು ಸಾಕಿ ಇದು ಒಂದು ಬೀಜದೋರಿಗೆ ಬರ್ತದ ಇಲ್ಲ ಶೋಕಿ ಓರಿಗೆ ಬರ್ತದ ಅಂತ ಸಾಕೋದು ಅಲ್ವಾ? ಸುಮ್ನೆ ಗುಂಪ್ಲ ಗೋವಿಂದ ಅಂತ ಮೇಯ್ಸ್ಕೊಂಡಿದ್ಬಿಟ್ರೇನು ಆಗಲ್ಲ, ಅರ್ಥ ಮಾಡ್ರಿ. ಇಲ್ಲಿ ಒಬ್ರಿಗೊಬ್ರು ಕನೆಕ್ಷನ್ ಐತೆ. ಇದು ಒಂಥರ ಓ ಶೇಪು, ಇಲ್ಲಿ ಸ್ಟಾರ್ಟ್ ಆದ್ರೆ ಮತ್ತೆ ಎಂಡ್ ಇಲ್ಲಿಗೆ ಬರುತ್ತೆ, ಅರ್ಥ ಮಾಡ್ರಿ. ಆ ಕಾರಣಕ್ಕ ಒಬ್ರ ಮೇಲೆ ಒಬ್ರು ಇಟ್ಕೊಂಡು ಹೊಡೆದಾಕೊಂಡು ಈ ತರ ಮಾತಾಡೋದು ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಹಳ್ಳಿಕಾರ ಅಂತ ಬಂದಾಗ ಎಲ್ರೂ ಒಂದೇ. ಕೆಲವರು ಇವಾಗ ಪ್ರಚಲಿತಕ್ಕೆ ಬಂದ್ಮೇಲೆ ತಾನೇ ಇದು ಹಳ್ಳಿಕಾರು ಇದು ಇದು ಅಂತ. ನಾನ್ ಮೀಡಿಯಾಕ್ ಬರ್ದಕ್ಕಿಂತ ಮುಂಚೆ ಹಳ್ಳಿಕಾರ ಹಳ್ಳಿಕಾರ ಅಂತ ಯಾರ ಬಾಯಲ್ಲಿ ಬರ್ತಾ ಇತ್ತು? ಇವತ್ ನಾನ್ ಏನ್ ಮಾಡಿದೆ, ಇದ್ರ ನಾನು ಒಂದು ಕಾರ್ಯಕರ್ತ ಅಷ್ಟೇ. ಇದ್ರಲ್ಲಿ ಇನ್ನ ಸುಮಾರು ಜನ ಎಲ್ರದ್ದು ಐತೆ ಇದ್ರಲ್ಲಿ. ಅವ್ರ ಗ್ರೇಟು ಇವ್ರ ಕಮ್ಮಿ ಇಲ್ಲ, ಇವ್ರ ಕಮ್ಮಿ ಅವ್ರು ಜಾಸ್ತಿ ಅಂತ ಹೇಳಕ್ ಹೋಗ್ಬೇಡ್ರಿ. ಇವಾಗ ನಾನೇನ್ ಹೇಳ್ತೀನಿ ಅಂದ್ರೆ, ಶ್ರಮ ಪಟ್ಟಿದ್ದೀನಿ ನಾನ್ ನನ್ನ ಮನೆಗ್ ಮಾಡ್ಕೊಂಡಿಲ್ಲ. ನನ್ನ ಮನೇಲಿ ಇರೋದೇ ನಂಬರ್ 1 ಕರ್ನಾಟಕದಲ್ಲಿ, ಇದು ಬಿಟ್ರೆ ಇನ್ನಿಲ್ಲ ಅಂತ ನಾನು ಎಲ್ಲಿ ಹೇಳಿಲ್ಲ. ಕೆಲವೊಬ್ರು ವಿಡಿಯೋಗಳು ಮಾಡ್ತಾರೆ ಕರ್ನಾಟಕದಲ್ಲಿ ಇದು ಬಿಟ್ರೆ ಇಲ್ಲ ಅಂತ ಹೇಳೋದು. ಇನ್ನ ಈ ಅರ್ಥ ಮಾಡ್ಕೊಳ್ರಿ ಅವರು ಮೆಥಡ್ಸ್ ಹೆಂಗೈತೆ. ನಾನು ಇವತ್ತವರ್ಗು ನಾಲೆಡ್ಜೇ ಕೊಟ್ಕೊಂಡ್ ಬಂದಿರೋದು ನಾನು.